Hi friends, welcome to Sahana Kairuchi. ಇವತ್ತು ನೋಡ್ರಿಪ್ಪ, ನಾವು mashroom recipe ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಇದು ಸೇಮ್ ನಾನ್-ವೆಜ್ ರುಚಿ ಕೊಡುತ್ತೆ ನೋಡ್ರಿ. ಯಾರೆಲ್ಲ ಚಿಕನ್ ಮಟನ್ ತಿನ್ನಕ್ಕೆ ಇಷ್ಟಪಡೋದಿಲ್ರಿ ಅವ್ರು ಈ ರೆಸಿಪಿ ಟ್ರೈ ಮಾಡ್ಬೋದು ನೋಡ್ರಿ. ಸೇಮ್ ಚಿಕನ್ ರುಚಿನೇ ಕೊಡುತ್ರಿ ಫ್ರೆಂಡ್ಸ್ ಇದು. ಬರ್ರಿ ಇವಾಗ ಪಟ ಪಟ ಅಂತೇಳಿ ಆ mashroom masala ಯಾವ ತರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡಾತಿದ್ರೆ ಪಟ ಪಟ ಅಂತೇಳಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಮಟ್ಟ ಯಾರೆಲ್ಲ ನಮ್ಮ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಮೊದಲೇ ಹೋಗಿ ಲೈಕ್ ಕೊಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವು 200 ಗ್ರಾಮ್ ಆಗುವಷ್ಟ mashroom ತಗೊಂಡೇವಿ ನೋಡ್ರಿ. ಮಮ್ಮಿ, ಇದಕ್ಕೆ ಏನಂತಿದ್ರೆ ಮೊದ್ಲೆಲ್ಲ?
ಆಳಂಬೆ.
ಆಳಂಬೆ ಅಂದ್ರೇನ?
ಆಳಂಬೆ ಅಂತ ಕರ್ತಿದ್ದೇವ ಅದಕ್ಕೆ.
ನೀವು ಸಣ್ಣರಿದ್ದಾಗೆಲ್ಲ ಭಾಳ ತಿಂದಿದ್ರಂತಾರೆ ಇದನ್ನ.
ಅದು ಭಾಳ ಟೇಸ್ಟ್ ಆಕೈತಿ, ಅದು ಮಸ್ತ್ ಆಕೈತಿ.
ಹೌದು.
ಹಾಂ,
ಈಗ ನೋಡ್ರಿ, ಇದೆಲ್ಲ ಈ ತರ ಪೂರ್ತಿ ಇದಾಗೈತೆ ನೋಡ್ರಿ ಫ್ರೆಂಡ್ಸ್, ರಾಡಿ ರಾಡಿ ತರ.
ಮೊದ್ಲು ಆಳಂಬಿ ಇತ್ತದ ಸಣ್ಣ, ಈಗ mashroom ಅಂತ ಮಾಡ್ಯಾರ ಈಗ ಮತ್ತೆ.
ಮತ್ತ ಅನ್ಬೇನು ಅಂತಿದ್ರಲ್ಲ.
ಹಾಂ, ಅನ್ಬೇನು ಅಂತಾರ ಅದಕ್ಕೆ.
ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಗೋಧಿ ಹಿಟ್ಟು ಹಾಕೊಳ್ಳೋಣ್ರಿ. ಈ ತರ ಗೋಧಿ ಹಿಟ್ಟು ಹಾಕೊಂಡು ನೋಡ್ರಿ, ಇದನ್ನ ಈ ತರ ಇದು ಮಾಡ್ಕೊಳ್ಳೋಣ್ರಿ. ಅಂದ್ರೆ ಇದ್ರ ಮೇಲಿನ ರಾಡಿ ಎಲ್ಲ ಹೋಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ್, ಪೂರ್ತಿ ಸ್ವಚ್ಛ ಆಗತ್ರಿ ಇದು. ಈಗ ಇದನ್ನ ಈ ತರ ಪೂರ್ತಿ ಮಾಡ್ಕೊಂಡಾದ್ಮೇಲೆ ಈಗ ನೀರ್ ಹಾಕೊಳ್ಳೋಣ್ರಿ. ನೀರ್ ಹಾಕೊಂಡು ನೋಡ್ರಿ, ಒಂದ್ 2ರಿಂದ 3 ನೀರಲ್ಲೇ ಸ್ವಚ್ಛಾಗಿ ತೊಳ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ನಾನು ಈ mashroomನ ಈ ತರ ಪೂರ್ತಿ ಸ್ವಚ್ಛಾಗಿ ಒಂದ್ 3 ನೀರಲ್ಲಿ ತಕೊಂಡ್ ನೋಡ್ರಿ, ಒಂದ್ ಪ್ಲೇಟ್ ಹೋಗಿ ತಕೊಂಡೇನ್ರಿ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ, ಈ ತುದಿ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಡೋಣ್ರಿ, ಅಂದ್ರೆ ಸ್ವಲ್ಪ ಹಾರ್ಡ್ ಇರತ್ರಿ ಅದು. ಈಗ ಈ ತರ ನೋಡ್ರಿ, ಒಂದರಲ್ಲಿ 2 ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ, ನೀವು ಬೇಕಂದ್ರೆ 4 ಆದ್ರೂ ಮಾಡ್ಕೋಬೋದು ನೋಡ್ರಿ, ಒಂದ್ ಸ್ವಲ್ಪ ಜಾಸ್ತಿ ಸಣ್ಣಗೆ ಬೇಕಂದ್ರೆ. ಈಗ ಇದೇ ತರ ನೋಡ್ರಿ, ಪೂರ್ತಿ ಈ ತರ ಕಟ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ನಾನು mashroomನ ಈ ತರ ಕಟ್ ಮಾಡಿ ತೊಗೊಂಡೇನಿ ನೋಡ್ರಿ. ಇದು ಒಂದರಲ್ಲಿ 2 ಮಾಡಿ ತೊಗೊಂಡೇನ್ರಿ. ಸ್ವಲ್ಪ ಜಾಸ್ತಿ ದೊಡ್ಡ ಸೈಜ್ ಇದ್ದಷ್ಟೇ ಒಂದರಲ್ಲಿ 4 ಮಾಡಿ ತೊಗೊಂಡೇನ್ರಿ. ಈಗ ಇದನ್ನ ಒಂದ್ ಪಾತ್ರೆಯಲ್ಲಿ ಹಾಕೊಳ್ಳೋಣ್ರಿ. ಅಂದ್ರೆ ಒಂದ್ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಟ್ರೆ ಟೇಸ್ಟ್ ಆಗುತ್ತೆ ನೋಡ್ರಿ ಈ ಮಸಾಲ.
ಹೀರು ಬಂದ್ಯಾ? ಬಂದಿ?
ಲೈಕ್ ಮಾಡಿರ, ಲೈಕ್ ಮಾಡಿ.
ಅಯ್ಯೋ
ಸೂಪರ್ ಸೂಪರ್ ಸೂಪರ್.
ಸೂಪರ್ ಸೂಪರ್ ಮಾಡಿರು, ಸೂಪರ್ ಮಾಡ. ಈಗ ಇದು ಮೂಡಿಲ್ಲ ಲಾಸ್ಟಿಗೆ ಸ್ವಲ್ಪ ಮತ್ತೆ ಈಗ ಇದ್ರೊಳಗೆ ಹಾಕೋದು.
ಈಗ ನೋಡಿ ಸಾನಿಯಾ, ಇದನ್ನ ಒಂದು ಬೌಲ್ ಒಳಗೆ ತಗೊಂಡು, ಇದು ಒಂದ್ ಪಾತ್ರೆಯಲ್ಲಿ ತಕೊಂಡೆ ನೋಡು.
ಹ್ಮ್
ಈಗ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಹ್ಮ್
ಅಂದ್ರೆ ಈ ತರ ಮ್ಯಾರಿನೇಟ್ ಮಾಡಿ ಇಡೋದ್ರಿಂದ ಟೇಸ್ಟ್ ಆಗತ್ತೆ ನೋಡಿ ಇನ್ನೂ ಮಸಾಲ.
ಹ್ಮ್
ಈ mashroomಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟಷ್ಟ ಇವಾಗ ಮಸಾಲೆಗಳೆಲ್ಲ ಹಾಕೊಳ್ಳೋಣ್ರಿ. ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಾದ್ಮೇಲೆ ಒಂದ್ 3/4 ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ 1/4 ಸ್ಪೂನ್ ಆಗೋಷ್ಟು ಅರಿಶಿನ, ಒಂದ್ 1/4 ಸ್ಪೂನ್ ಆಗೋಷ್ಟು ಗರಂ ಮಸಾಲ ರೀ, 1/4 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಇದನ್ನ ಇನ್ನೂ ಜಾಸ್ತಿ ಟೇಸ್ಟ್ ಮಾಡಾಕ್ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲ ಹಾಕೊಳ್ಳೋಣ್ರಿ. ಅಂದ್ರೆ ನಾನ್-ವೆಜ್ ತಿನ್ಲಾರ್ದವ್ರಿಗೆ ನೋಡ್ರಿ ಚಿಕನ್ ರುಚಿ ಕೊಡುತ್ತೆ ನೋಡ್ರಿ ಫ್ರೆಂಡ್ಸ್ ಇದು. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಚಿಕನ್ ಮಸಾಲ ಹಾಕೊಳ್ಳೋಣ್ರಿ.
ಚಿಕನ್ಗಿಂತ ಟೇಸ್ಟ್ ಇರ್ತದೇನಪ್ಪ ಇದು.
ಈಗ ಇದ್ರೊಳಗೆ 1 ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಇದನ್ನೆಲ್ಲ ಹಾಕೊಂಡಾದ್ಮೇಲೆ ನೋಡ್ರಿ ಮೊಸರು ಹಾಕೊಳ್ಳೋಣ್ರಿ. ಒಂದ್ ಸಣ್ಣ ಕಪ್ಲಿಂದ 1 ಕಪ್ ಆಗುವಷ್ಟು ನೋಡ್ರಿ ಇದನ್ನ ಹಾಕೊಳ್ಳೋಣ್ರಿ. ಇದನ್ನ ಹಾಕೊಳ್ಳೋಕ್ಕಿಂತ ಮುಂಚೆ ಒಂದ್ಸಲ ಪೂರ್ತಿ ಬೀಟ್ ಮಾಡಿ ಹಾಕೋಬೇಕು ನೋಡ್ರಿ. ಈಗ ಇದನ್ನ ಹಾಕೊಂಡು ನೋಡ್ರಿ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ ಈ mashroom ಜೊತೆ ಈ ಥರ.
ಈಗ ನೋಡ್ರಿ, ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಈಗ ಇದನ್ನ ಏನಿಲ್ಲ ಅಂದ್ರೂ ಒಂದು 20 ನಿಮಿಷಗಳ ಕಾಲ ನೆನೆಲಿಕ್ಕೆ ಇಡೋಣ್ರಿ. ಅಲ್ಲಿವರೆಗೂ ನೋಡ್ರಿ ಇದು ಬೇಕಾಗಿರುವಂತಹ ಮಸಾಲೆ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ಅದ್ರ ಮಸಾಲೆ ರೆಡಿ ಮಾಡ್ಕೊಳಕ್ ನೋಡ್ರಿ, mashroom ನೆನೆವರೆಗೂ ಅದ್ರ ಮಸಾಲೆ ರೆಡಿ ಮಾಡ್ಕೊಳಕ ಒಂದು ಪಾತ್ರೆ ಬಿಸಿ ಮಾಡಕ್ಕೆ ಇಟ್ಕೊಂಡೇನ್ರಿ. ಇಟ್ಕೊಂಡು ಇದ್ರೊಳಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡೈತಿಲ್ರಿ, ಎಣ್ಣೆ ಹೈ ಫ್ಲೇಮ್ ಒಳಗೆ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ, 3 ಹಸಿರು ಏಲಕ್ಕಿ ತಗೊಂಡೇನ್ರಿ. ಹಾಗೇನೆ ಒಂದೆರಡು ಪಲಾವ್ ಎಲೆ, ಒಂದ್ ಸ್ವಲ್ಪ ಜಾವಿತ್ರಿ ತಗೊಂಡೇನ್ರಿ, ಒಂದ್ 4 ಲವಂಗ, ಹಾಗೇನೆ ಒಂದ್ ಸ್ವಲ್ಪ ದಾಲ್ಚಿನ್ನಿ, ಒಂದು ಸ್ಪೂನ್ ಆಗುವಷ್ಟು ಶಾಜಿಗಿ ತಗೊಂಡೇನಿ ನೋಡ್ರಿ. ಈಗ ಇದನ್ನೆಲ್ಲ ಎಣ್ಣೆಯಲ್ಲಿ ಹಾಕೊಂಡ್ಬಿಡೋಣ್ರಿ. ಹಾಕೊಂಡು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಜಸ್ಟ್ ಒಂದ್ ಸ್ವಲ್ಪ ಸ್ಮೆಲ್ ಆಗ್ಬೇಕು, ಇದು ಫ್ಲೇವರ್ ಬರ್ಬೇಕು ನೋಡ್ರಿ ಫ್ರೆಂಡ್ಸ್. ಒಣ ಮಸಾಲೆಗಳೆಲ್ಲ ಎಣ್ಣೆಯಲ್ಲಿ ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಇದರಲ್ಲಿ ಒಣ ಮಸಾಲೆಗಳೆಲ್ಲ ಫ್ಲೇವರ್ ಬಿಟ್ಟಾದ್ಮೇಲೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ನೋಡ್ರಿ, ಒಟ್ಟೆ ಒಂದೊಂದು ದೊಡ್ಡ ಸೈಜಿನ 3 ಉಳ್ಳಾಗಡ್ಡಿ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಹಾಕೊಂಡು ನೋಡ್ರಿ, ಇದನ್ನ ಹೈ ಫ್ಲೇಮ್ ಒಳಗೆ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಒಂದ್ ಸ್ವಲ್ಪ ಕಲರ್ ಬರ್ಬೇಕು ನೋಡ್ರಿ ಉಳ್ಳಾಗಡ್ಡಿ, ಆ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ. ಇದನ್ನ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ, ಅಂದ್ರೆ ಜಲ್ದಿ ಕಲರ್ ಬರ್ತಾವ ನೋಡ್ರಿ ಉಳ್ಳಾಗಡ್ಡಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾದ್ಮೇಲೆ ಈಗ 1 ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಅಂದ್ರೆ ನಾವು mashroom ಮ್ಯಾರಿನೇಟ್ ಮಾಡುವಾಗ ಕೂಡ ಹಾಕೊಂಡಿವ್ರಿ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಕಡಿಮೆನೆ ಹಾಕೋರಿ. ಈಗ ನೋಡ್ರಿ, ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆ ತರ ಇದನ್ನ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಹೈ ಫ್ಲೇಮ್ ಒಳಗೆ 1 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ ಪೂರ್ತಿ ಹಸಿ ಸ್ಮೆಲ್ ಹೋಗೈತ್ರಿ. ಈಗ ಇದ್ರೊಳಗೆ ಟಮಾಟಿ ಹಾಕೊಳ್ಳೋಣ್ರಿ. ಮೀಡಿಯಂ ಸೈಜ್ 2 ಟಮಾಟಿ ನೋಡ್ರಿ ಫ್ರೆಂಡ್ಸ್, ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಒಂದ್ಸಲ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಟಮಾಟಿ. ಗ್ಯಾಸಿನ ಫ್ಲೇಮ್ ಮಾತ್ರ ಹೈನ ಇರ್ಬೇಕು ನೋಡ್ರಿ. ಹೈ ಫ್ಲೇಮ್ ಒಳಗ ಜಸ್ಟ್ ಒಂದು 20ರಿಂದ 30 ಸೆಕೆಂಡ್ಗಳ ಕಾಲ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ ಟಮಾಟಿ. ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ಟಮಾಟಿ ಜಲ್ದಿ ಸಾಫ್ಟ್ ಆಗಿ ಆಗ್ತಾವ ನೋಡ್ರಿ ಫ್ರೆಂಡ್ಸ್, ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಮೀಡಿಯಂ ಫ್ಲೇಮ್ ಒಳಗ ಇದನ್ನ ಒಂದ್ 2ರಿಂದ 3 ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ್ರಿ. ಅಂದ್ರೆ ಟಮಾಟಿ ಉಳ್ಳಾಗಡ್ಡಿ ಪೂರ್ತಿ ಸಾಫ್ಟ್ ಆಗಿ ಆಗ್ಬೇಕು ನೋಡ್ರಿ. ಈಗ ನೋಡ್ರಿಪ್ಪ, ಟಮಾಟಿ ಮತ್ತು ಉಳ್ಳಾಗಡ್ಡಿ ನೋಡ್ರಿ ಈ ತರ ಪೂರ್ತಿ ಸಾಫ್ಟ್ ಆಗಿ ಆಗ್ಬಿಟ್ಟಿದ್ದ ನೋಡ್ರಿ. ಇದನ್ನ ಈ ತರ ಒಂದ್ಸಲ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದರಲ್ಲಿ ಮಸಾಲೆಗಳು ಹಾಕೊಳ್ಳೋಣ್ರಿ. ಇದ್ರೊಳಗೆ ನೋಡ್ರಿ ಈಗ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಅಂದ್ರೆ ನಾವು mashroom ಮ್ಯಾರಿನೇಟ್ ಮಾಡುವಾಗ ಕೂಡ ಹಾಕೊಂಡಿವಲ್ರಿ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಕಡಿಮೆ ಕಡಿಮೆ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನೀವು ಖಾರ ಎಷ್ಟು ತಿಂತೀರಿ ನೋಡ್ರಿ ಅದ್ರ ಪ್ರಕಾರ ಹಾಕೋರಿ. ಈಗ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡ್ರಿ, ಈಗ ಇದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ, ಒಂದ್ ಮೀಡಿಯಂ ಕಪ್ ನಿಂತ್ರ ಒಂದ್ ಪೂರ್ತಿ ಕಪ್ ಆಗುವಷ್ಟು ನೀರ್ ಹಾಕೊಂಡು ನೋಡ್ರಿ, ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಈಗ ಹೈ ಫ್ಲೇಮ್ ಒಳಗೆ ಇದನ್ನ ಮುಚ್ಚಳ ಮುಚ್ಚಿ ಒಂದ್ 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವ್ ಇದನ್ನ ಹೈ ಫ್ಲೇಮ್ ಒಳಗೆ ಒಂದ್ 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಂಡು ನೋಡ್ರಿ. ಈಗ ನೋಡ್ರಿ, ಈಗ ಇದ್ರೊಳಗ ನಾವ್ ಏನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಿಲ್ರಿ mashroom, ಇದನ್ನ ಪೂರ್ತಿ ಹಾಕೊಂಡ್ಬಿಡೋಣ್ರಿ. ಚಲೋತ್ನಾಗೆ ನೆನೆದ್ಬಿಟ್ಟೈತ್ ನೋಡ್ರಿ ಇದು. ಈಗ ರೀ ಇದನ್ನ ಹೈ ಫ್ಲೇಮ್ ಆಗೋ ನೋಡ್ರಿ, ಈಗ ಒಂದ್ 2ರಿಂದ 3 ನಿಮಿಷಗಳ ಕಾಲ ಮೊದಲಿಗೆ ಚಲೋತ್ನಾಗೆ ಈ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ನಾವ್ ಇದನ್ನ ಹೈ ಫ್ಲೇಮ್ ಒಳಗ ಒಟ್ಟ ಒಂದ್ 2ರಿಂದ 3 ನಿಮಿಷಗಳ ಕಾಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂತಾನ ಬೇಯಿಸ್ಕೊಂಡು ನೋಡ್ರಿ. ಈಗ ಇದನ್ನ ಮುಚ್ಚಳ ಮುಚ್ಚಿ ನೋಡ್ರಿ, ಈಗ ಏನಿಲ್ಲ ಅಂತಂದ್ರು ಪೂರ್ತಿ ಲೋ ಫ್ಲೇಮ್ ಒಳಗ 4ರಿಂದ 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ನಾನು ಮುಚ್ಚಳ ಮುಚ್ಚಿ ಇದನ್ನ ಒಂದ್ 2ರಿಂದ 3 ನಿಮಿಷಗಳ ಕಾಲ ಮತ್ತೆ ಲೋ ಫ್ಲೇಮ್ ಬೇಯಿಸ್ಕೊಂಡು ನೋಡ್ರಿ. ಇದನ್ನ ನೋಡ್ರಿ, ಪೂರ್ತಿ ರೆಡಿ ಆಗ್ಬಿಟ್ಟಿತ್ರಿ. ಈಗ ಲಾಸ್ಟಿಗೆ ಇದ್ರೊಳಗೆ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ, ಕೊತ್ತಂಬರಿ ಹಾಕೊಂಡು ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ, ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಟ್ರೆ ನಮ್ ಟೇಸ್ಟ್ ಆದಂತಹ mashroom masala ರೆಡಿ ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿಪ್ಪ ಫ್ರೆಂಡ್ಸ್, ನಮ್ಮ mashroom masala ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ನೀವು ಕೂಡ ಮನೆಯೊಳಗೆ ನೋಡ್ರಿ, ಇವತ್ತು ನಾನು ಮಾಡಿದ ತರ mashroom masala ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ನೀವೇನಾದ್ರೂ ಇದನ್ನ ಒಂದ್ಸಲ ಟ್ರೈ ಮಾಡ್ಕೊಂತಿದ್ರೆ ನೀವು mashroom masala ಬರೇ ಬರೇ ಮಾಡ್ಕೊಂತಿರ್ತೀರಿ ನೋಡ್ರಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗೈತ್ರಿ ಇದು. ನೀವು ಇದನ್ನ ರೊಟ್ಟಿ ಆಗ್ಲಿ, ಚಪಾತಿ ಆಗ್ಲಿ, ಪರೋಟ ಜೊತೆ ಅಂಕ್ರಿ ಸೂಪರ್ ಕಾಂಬಿನೇಷನ್ ನೋಡ್ರಿ ಇದು. ಹಾಗೆ ರೈಸ್ ಜೊತೆನೂ ಸೂಪರ್ ಅಂದ್ರೆ ಸೂಪರ್ ಕಾಂಬಿನೇಷನ್ ರೀ ಇದು. ಯಾರೆಲ್ಲ ನಾನ್ ವೆಜ್ ತಿನ್ನಕ್ ಇಷ್ಟಪಡೋದಿಲ್ಲ ನೋಡ್ರಿ, ಅವರಿಗೆ ಸೂಪರ್ ರೆಸಿಪಿ ನೋಡ್ರಿ. ಅಂದ್ರೆ ನಾನ್-ವೆಜ್ ರುಚಿ ಕೊಡುತ್ತೆ ನೋಡ್ರಿ ಫ್ರೆಂಡ್ಸ್ ಈ ರೆಸಿಪಿ. ಇವತ್ತು ನಾವು ಮಾಡಿದ ನಾನ್-ವೆಜ್ ರುಚಿ ಕೊಡುವಂತಹ mashroom masala ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಅಂದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.